ಅಭಿವೃದ್ಧಿಯೋ ಅವ್ಯವಸ್ಥೆಯೋ? ಸಲೀಸಾಗಿ ಹೆರಿಗೆ ಆಗಬೇಕೇ? ಈ ರಸ್ತೆಗೆ ಬನ್ನಿ. ಹದಗೆಟ್ಟು ಹನ್ನೆರಡು ವರ್ಷವಾದರೂ ಈ ಊರಿಗೆ ರಸ್ತೆಯ ಭಾಗ್ಯವೇ ಇಲ್ಲ. ಶೃಂಗೇರಿ ಕ್ಷೇತ್ರದ ಜನಪ್ರತಿನಿಧಿಗಳು, ಇದೇನಾ ನಿಮ್ಮ ಅಭಿವೃದ್ಧಿ ಕಾರ್ಯಗಳು? ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು ಹೇರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಈ ಹಳ್ಳಿಗೆ ರಸ್ತೆಯ ಭಾಗ್ಯವೇ ಇಲ್ಲ. ವೀಕ್ಷಕರೇ, ಮಲೆನಾಡು ಎಂದರೆ ರಸ್ತೆ ಗುಂಡಿಗಳು, ಹೊಂಡಗುಂಡಿ ಇದೆಲ್ಲ ಕೇಳೋದು ಸಹಜ. ಆದರೆ ಊರು ಹುಟ್ಟುವಾಗ ಇದ್ದ ಪರಿಸ್ಥಿತಿಯೇ ಇಲ್ಲಿವರೆಗೂ ಇದೆ ಎಂದರೆ ನಮ್ಮನ್ನಾಳುವ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ ಹಾಗಾದ್ರೆ? ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹೇರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ huttinaggade ರಸ್ತೆ ಹದಗೆಟ್ಟು ಹೋಗಿದೆ. ಇದರ ಬಗ್ಗೆ ಸಾಕಷ್ಟು ಮನವಿ. ಸ್ವತಃ ಹೇರೂರು ಪಿಡಿಒರವರೇ ಈ ರಸ್ತೆಯಲ್ಲಿ ನಾಲ್ಕೈದು ಬಾರಿ ತಿರುಗಾಡಿದರೂ ಅವರ ಕಣ್ಣಿಗೆ ಈ ರಸ್ತೆಯ ಅವ್ಯವಸ್ಥೆ ಕಾಣಿಸದು. ಮಳೆಗಾಲದಲ್ಲಿ ಒಂದು ನಾಯಿ ಕೂಡ ಬರಲಾಗದ ಈ ರಸ್ತೆಯಲ್ಲಿ ಹೊಸಕೊಪ್ಪದಿಂದ ಒಂದೂವರೆ ಕಿಲೋಮೀಟರ್ ಇರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ huttinagaddeಗೆ ಇದೇ ರಸ್ತೆಯಲ್ಲೇ ನಡೆದುಕೊಂಡು ಹೋಗುವ ಪರಿಸ್ಥಿತಿ ಕಳೆದ ಎಷ್ಟೋ ವರ್ಷಗಳಿಂದ ನಡೆಯುತ್ತಲೇ ಇದೆ. ಈ ಬಾರಿಯ ಯಾವುದೇ ಎಲೆಕ್ಷನ್ ಇದ್ದರೂ huttinagadde ಗ್ರಾಮಸ್ಥರು ಮುಂದಿನ ಹದಿನೈದು ದಿನಗಳವರೆಗೆ ಡೆಡ್ ಲೈನ್ ನೀಡಿದ್ದಾರೆ. ಮುಂದಿನ ಹದಿನೈದು ದಿನಗಳವರೆಗೆ ಯಾವುದೇ ದುರಸ್ತಿ ಸೂಕ್ತ ಕ್ರಮ ಇಲ್ಲವಾದರೆ, ಈ ರಸ್ತೆಗೆ ಕಾಮಗಾರಿ ನಡೆಯದೇ ಇದ್ದರೆ ಮುಂದಿನ ಎಲ್ಲಾ ಚುನಾವಣೆಗಳನ್ನು ಬಹಿಷ್ಕರಿಸುವ ಎಚ್ಚರಿಕೆ ಗ್ರಾಮಸ್ಥರು ನೀಡಿದ್ದಾರೆ. ಯೋಗ್ಯತೆ ಇದ್ದರೆ ಈ ರಸ್ತೆಯನ್ನು ಸರಿಪಡಿಸಿ ಮತ ಕೇಳಲು ಬನ್ನಿ ಎನ್ನುವ ಪ್ರತಿಕ್ರಿಯೆ huttinaggade ಗ್ರಾಮಸ್ಥರಿಂದ ಬಂದಿದೆ. ಹಾಗಾದ್ರೆ ಕಳೆದ ಮೂರು ನಾಲ್ಕು ವರ್ಷದಿಂದ ಏನ್ ಏನಾಯ್ತು? ಮಾಧ್ಯಮದಲ್ಲೇ ಬಂದ ಕೂಡಲೇ ಅಥವಾ ಯಾರಾದ್ರೂ ಅಧಿಕಾರಿಗಳು ಬಂದ ತಕ್ಷಣ ಎರಡು ಜಲ್ಲಿಕಲ್ಲು ತಂದು ಹಾಕ್ತಾರೆ, ಸ್ವಲ್ಪ ಮಣ್ಣು ಹಾಕ್ತಾರೆ. ಅದು ಒಂದು ವೇಳೆ ಮಳೆ ಬಂದ್ರೆ ಎಲ್ಲ ಕೊಚ್ಚಿ ಹೋಗುತ್ತೆ. ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಇಲ್ಲವಾದರೆ ವೋಟರ್ ಐಡಿಯಲ್ಲಿ ನಮ್ಮ ಹೆಸರು ಇಲ್ಲದಿದ್ದರೂ ನಾವು ವೋಟ್ ಮಾಡಲ್ಲ ಎಂದು huttinagadde ಗ್ರಾಮಸ್ಥರು ಎಚ್ಚರಿಕೆ ಕೊಟ್ಟಿದ್ದಾರೆ.